ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida ಯೂಟ್ಯೂಬ್ ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈತರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಈಗಾಗಲೇ ಅನೇಕ ಯೋಜನೆಗಳನ್ನು ಜಾರಿಗೊಳಿಸೈತಿ. ಅದರ ಬೆನ್ನಲೆಯಲ್ಲಿ ಈಗ ಮತ್ತೊಂದು ಹೊಸ ಯೋಜನೆಯನ್ನು ರೈತರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸತೈತಿ. ಈ ಯೋಜನೆ ಅಡಿಯಲ್ಲಿ ರೈತರಿಗೆ ಗುರುತಿನ ಚೀಟಿಗಳನ್ನು ನೀಡ್ತಾ ಇದ್ದಾರೆ. ಏನಿದು ಗುರುತಿನ ಚೀಟಿ ಮತ್ತು ಇದರ ಉಪಯೋಗ ಏನು, ಇದನ್ನು ಯಾವ ರೀತಿಯಾಗಿ ಪಡ್ಕೊಳ್ಳುವುದು ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ರೈತರಿಗೆ ತುಂಬ ಸಹಾಯಕಾರಿಯಾಗಲಿದೆ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ರೈತರಿಗೆ ಶೀಘ್ರವೇ ಗುರುತಿನ ಚೀಟಿ ಅಂತ ಹೇಳಿ ಕೃಷಿ ವಲಯವನ್ನು ಡಿಜಿಟಲೀಕರಣಗೊಳಿಸುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೊಳಿಸೈತಿ. ಅಂದರೆ ಕೃಷಿ ವಲಯವನ್ನು ಡಿಜಿಟಲೀಕರಣಗೊಳಿಸುವಂಥ ಉದ್ದೇಶವನ್ನು ಕೇಂದ್ರ ಸರ್ಕಾರ ಹೊಂದೈತಿ. ಅದರಂತೆ ರೈತರಿಗೆ ಆಧಾರ್ ಕಾರ್ಡ್ನಂಥ ಗುರುತಿನ ಚೀಟಿಯನ್ನು ಯಾವ ರೀತಿಯಾಗಿ ನೀಡಿದಾರಲ್ಲ, ಅದೇ ರೀತಿಯಾಗಿ ರೈತರಿಗೆ ಮಾತ್ರ ಗುರುತಿನ ಚೀಟಿಗಳನ್ನು ನೀಡಲಾಗುವುದು ಅಂಥೇಳಿ ಕೇಂದ್ರ ಕೃಷಿ ಇಲಾಖೆಯ ಕಾರ್ಯದರ್ಶಿಯಾದಂತಹ ದೇವೇಂದ್ರ ಚತುರ್ವೇದಿ ಅವರು ಸೋಮವಾರ ಹೇಳಿಕೆಯನ್ನು ನೀಡಿದ್ದಾರೆ. ಇದರ ವಿತರಣೆಯು ಕೂಡ ಅಕ್ಟೋಬರ್ನಿಂದ ಅಂದರೆ ಅಕ್ಟೋಬರ್ ಮೊದಲ ವಾರದಿಂದ ಆರಂಭವಾಗಲಿದೆ ಅಂತ ಹೇಳಿದ್ದಾರೆ. ಇದು ಎರಡು ಪಾಯಿಂಟ್ ಎಂಟುನೂರ ಹದಿನೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಿಜಿಟಲ್ ಡಿಜಿಟಲ್ ಕೃಷಿ ಮಿಷನ್ ಭಾಗವಾಗಿದ್ದು, ಅಂದರೆ ಇದು ಎರಡು ಪಾಯಿಂಟ್ ಎಂಟುನೂರ ಹದಿನೇಳು ಕೋಟಿ ರೂಪಾಯಿ ವೆಚ್ಚವನ್ನು ಇದಕ್ಕೆ ಮಾಡ್ತಾ ಇದ್ದಾರೆ. ಇದು ಡಿಜಿಟಲ್ ಕೃಷಿ ಮಿಷನ್ನ ಭಾಗವಾಗಿರ್ತೈತಿ. ಮಾರ್ಚ್ ವೇಳೆಗೆ ದೇಶದ ಐದು ಕೋಟಿ ರೈತರಿಗೆ ಈ ವಿಶಿಷ್ಟ ಗುರುತಿನ ಚೀಟಿಯನ್ನು ನೀಡುವಂಥ ಗುರಿಯನ್ನು ಕೇಂದ್ರ ಸರ್ಕಾರ ಹೊಂದೈತಿ. ಅಂದ್ರೆ ಮಾರ್ಚ್ ವೇಳೆಗಾಗಿ ಸುಮಾರು ಐದು ಕೋಟಿ ರೈತರಿಗೆ ವಿಶಿಷ್ಟ ಗುರುತಿನ ಚೀಟಿಯನ್ನು ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಈಗಾಗಲೇ ಪ್ರಕ್ರಿಯೆಗಾಗಿ ಮಾರ್ಗಸೂಚಿಗಳನ್ನು ಕೂಡ ಅವರು ಸದ್ಯದಲ್ಲೇ ಬಿಡುಗಡೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಮುಂದಿನ ತಿಂಗಳ ಮೊದಲ ವಾರದಂತರ ಇದನ್ನು ಅನುಷ್ಠಾನಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಈ ಯೋಜನೆಯನ್ನು ಪ್ರಾಯೋಗಿಕವಾಗಿ ಅಂದರೆ ಈ ಯೋಜನೆಯ ಲಾಭವನ್ನು ಮೊದಲಿಗೆ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶಗಳಲ್ಲಿ ಜಾರಿ ಮಾಡಲಾಗಿದ್ದು, ಇತರ ಹತ್ತೊಂಬತ್ತು ರಾಜ್ಯಗಳು ಈ ಯೋಜನೆಯ ಬಗ್ಗೆ ಆಸಕ್ತಿಯನ್ನು ತೋರಿಸಿವೆ ಅಂತ ಹೇಳಿದ್ದಾರೆ. ಈಗಾಗಲೇ ಈ ಯೋಜನೆಯನ್ನು ಈ ಯೋಜನೆಯ ಲಾಭವನ್ನು ಮಹಾರಾಷ್ಟ್ರದ ರೈತರು ಮತ್ತು ಉತ್ತರ ಪ್ರದೇಶದ ರೈತರು ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತು ಇತರ ಹತ್ತೊಂಬತ್ತು ರಾಜ್ಯಗಳು ಕೂಡ ನಮಗೂ ಕೂಡ ಡಿಜ್ ಈ ಈ ಕಾರ್ಡನ್ನು ಅಂದರೆ ಈ ಗುರುತಿನ ಚೀಟಿಯನ್ನು ನೀಡ್ರಿ ಅಂತ ಹೇಳಿ ಅನೇಕ ಜನ ಅನೇಕ ರಾಜ್ಯಗಳು ಕೂಡ ಕೇಂದ್ರಕ್ಕೆ ಮನವಿಯನ್ನು ಕೂಡ ಮಾಡಿದಾವ ಅಂತ ಹೇಳಿದ್ದಾರೆ. ರೈತರು ನೋಂದಣಿಯಾಗುತ್ತಿದ್ದಂತೆ ಆಧಾರ್ ರೀತಿಯ ಗುರುತಿನ ಚೀಟಿಯನ್ನು ರೈತರಿಗೆ ಒದಗಿಸಲಾಗುವುದು ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಹೆಂಗೆ ಆಧಾರ್ ಕಾರ್ಡನ್ನು ಪಡಿತೀರಲ್ಲ, ಇದೇ ರೀತಿಯಾಗಿ ನಿಮಗೂ ಕೂಡ ಒಂದು ಗುರುತಿನ ಚೀಟಿಯನ್ನು ಅವರು ನೀಡ್ತಾ ಇದ್ದಾರೆ. ಏನಿದರ ಲಾಭ ಅಂತ ನೋಡೋದಾದ್ರೆ, ನಿಮಗೆ ಇದರ ಅಡಿಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಸೇರಿದಂತೆ ವಿವಿಧ ಕೃಷಿ ಯೋಜನೆಗಳು ಮತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್ ಪ್ರಯೋಜನವನ್ನು ಸುಲಭವಾಗಿ ನೀವು ಪಡ್ಕೋಬಹುದು. ಅಂದರೆ ಏನಾದರೂ ನಿಮ್ಮ ಬೆಳೆಗಳ ಹಾನಿ ಆದವು ಅಂದ್ರೆ ಅಥವಾ ನಿಮಗೇನಾದರೂ ನೀವು ಬೆಳೆದಿರುವಂಥ ಬೆಲೆ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಲಿಲ್ಲ ಅಂದ್ರೆ ಇದ್ರೊಳಗೆ ನೀವು ನೋಂದಣಿ ಮಾಡ್ಕೋಬಹುದು. ಅದ್ರ ಜೊತೆಗೆ ಕೃಷಿಯ ಯೋಜನೆಗಳು ಅಂದರೆ ನೀವೇನಾದರೂ ವಾಹನಗಳನ್ನು ಖರೀದಿ ಮಾಡೋರು ಇದ್ರಂದ್ರೆ ಸಬ್ಸಿಡಿಗಳಾಗಿರ್ಬೋದು ಹಸುಗಳನ್ನು ಖರೀದಿ ಮಾಡುವುದಾಗಿರ್ಬೋದು, ಭೂಮಿಯನ್ನು ಖರೀದಿ ಮಾಡುವಂಥ ಯೋಜನೆ ಆಗಿರ್ಬೋದು, ಯಾವುದೇ ಯೋಜನೆ ಸಬ್ಸಿಡಿಗಳು ಕೂಡ ಇದರಲ್ಲಿ ನಿಮ್ಗೆ ಸಿಗ್ತಾವೆ. ನೀವು ಅಂದರೆ ನಿಮ್ಮ ಮಾಹಿತಿಗೆ ಅನುಗುಣವಾಗಿ ನಿಮಗೆ ಯಾವ ಯೋಜನೆಗೆ ಅರ್ಹರಿದ್ದೀರಿ ಎಂಬುದನ್ನು ಅಲ್ಲಿ ನಿಮಗೆ ತೋರಿಸ್ತಾನೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ನಿಮಗೆ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಕೂಡ ನೀಡಿ ನಿಮಗೆ ಸಾಲ ಸೌಲಭ್ಯ ಯಾವ ಬ್ಯಾಂಕಿನಲ್ಲಿ ಸಿಗ್ತೈತೆ ಎಂಬುದನ್ನು ಕೂಡ ಅಲ್ಲಿ ಅವರು ನಿಮಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಇದು ಇದರ ಈ ಎಲ್ಲ ಮಾಹಿತಿಯ ಪ್ರಯೋಜನವನ್ನು ರೈತರು ಪಡ್ಕೊಳ್ಳೋ ಸಲುವಾಗಿ, ಅಂದರೆ ಅವರಿಗೆ ನೀಡುವ ಸಲುವಾಗಿ ಗುರುತಿನ ಚೀಟಿಯನ್ನು ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಇದರಿಂದ ಸರ್ಕಾರಕ್ಕೆ ನೆರವು ಸಿಕ್ ಸಿಗುವುದಲ್ಲದೆ ಅಂದರೆ ಸರ್ಕಾರಕ್ಕೆ ಎಷ್ಟು ರೈತರು ಇದ್ದಾರೆ, ಯಾವ್ಯಾವ ರೈತರು ಯಾವ್ಯಾವ ಹಂತದಲ್ಲಿದ್ದಾರೆ ಎಂಬುದು ಕೂಡ ಪ್ರತಿಯೊಂದು ಮಾಹಿತಿ ಕೂಡ ಸರ್ಕಾರಕ್ಕೆ ಸಿಗ್ತೈತಿ. ಈಗ ರೈತರು ಪ್ರತಿಯೊಂದು ಕೃಷಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಪರಿಶೀಲನಾ ಪ್ರಕ್ರಿಯೆಗೆ ಒಳಪಡಬೇಕಾಕೈತಿ. ಅಂದರೆ ಈಗ ಯಾವುದೇ ಒಂದು ಯೋಜನೆ, ಈ ಪಿ ಎಂ ಕಿಸಾನ್ ಯೋಜನೆ ತಗೋರಿ, ಪಿ ಎಂ ಕಿಸಾನ್ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾಗಿತ್ತಂದ್ರೆ ಅರ್ಜಿಯನ್ನು ಸಲ್ಲಿಸಬೇಕು, ನಂತರ ಪಂಚಾಯತಿ ವೆರಿಫಿಕೇಷನ್ ಆಗುತ್ತೆ, ನಂತರ ತಾಲೂಕಾ ಕೃಷಿ ಇಲಾಖೆಯಲ್ಲಿ ವೆರಿಫಿಕೇಷನ್ ಆಗುತ್ತೆ, ನಂತರ ಡಿಸ್ಟಿಕ್ ಲೆವೆಲಲ್ಲಿ ವೆರಿಫಿಕೇಷನ್ ಆಗುತ್ತೆ. ಹೀಗೆ ಪ್ರತಿಯೊಂದು ಲೆವೆಲಲ್ಲೂ ಕೂಡ ವೆರಿಫಿಕೇಷನ್ ಆಗಿ ನಂತರ ನಿಮಗೆ ಹಣ ಬರುತ್ತೆ. ಅದೇ ರೀತಿಯಾಗಿ ಮತ್ತೊಂದು ಕೃಷಿ ಮನ್ಧನ್ ಯೋಜನೆಗೆ ಅರ್ಜಿ ಸಲ್ಲಿಸಿದಂದ್ರೆ ಅದು ಸಪ್ರೇಟ್ ವೆಬ್ಸೈಟ್ ಇರುತ್ತೆ. ಅಲ್ಲಿಯೂ ಕೂಡ ಕೆಳಗೆ ತಾಲೂಕಾ ಲೆವೆಲಲ್ಲಿ ಆಗಿರ್ಬೋದು, ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ಬೋದು, ಡಿಸ್ಟಿಕ್ ಲೆವೆಲಲ್ಲಿ ವೆರಿಫಿಕೇಷನ್ ಆಗಬೇಕಾಕೈತಿ. ಹೀಗೆ ಆಗೋದ್ರಿಂದ ಏನಾಕೈತಿ ಅಂದ್ರೆ ರೈತರಿಗೆ ಅನಗತ್ಯ ಸಮಯ ಮತ್ತು ವೆಚ್ಚ ಹೆಚ್ಚಾಕೈತಿ, ಅಂದ್ರೆ ಖರ್ಚು ಹೆಚ್ಚಾಕೈತಿ. ಯಾಕಂದ್ರೆ ಪ್ರತಿಯೊಂದು ಅರ್ಜಿಯನ್ನು ಸಲ್ಲಿಸ್ಬೇಕಾದ್ರೆ ಪ್ರತಿಯೊಂದು ಸಪ್ರೇಟ್ ಸಪ್ರೇಟ್ ವೆಬ್ಸೈಟ್ ಇರೋದ್ರಿಂದ ನಿಮಗೆ ಹಣ ಮತ್ತು ಸಮಯ ವ್ಯರ್ಥ ಆಗುವುದರಿಂದ ರೈತರ ಇದನ್ನು ತಪ್ಪಿಸಲು, ಅಂದ್ರೆ ರೈತರಿಗೆ ಅನಗತ್ಯ ಸಮ್ ಶ್ರಮವನ್ನು ಉಂಟಾಗುವುದನ್ನು ತಪ್ಪಿಸಲು ಈ ಯೋಜನೆಯನ್ನು ರೂಪಿಸಲಾಗೈತಿ. ಈ ಯೋಜನೆ ಅಡಿಯಲ್ಲಿ ಒನ್ ಟೈಮ್ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ ನೀವು ಗುರುತಿನ ಚೀಟಿಯನ್ನು ಪಡ್ಕೊಂಡ್ರೆ ಸಾಕು, ನಿಮಗೆ ಎಲ್ಲ ಮಾಹಿತಿಗಳು ಕೂಡ ಅಲ್ಲಿ ತೋರಿಸ್ತೈತೆ. ಅದ ಅಲ್ಲಿ ಎಲ್ಲ ಅಂದ್ರೆ ಕೃಷಿ ಭೂಮಿ ಆಗಿರ್ಬೋದು, ಬೆಳೆ ವಿವರ ಮಾತ್ರ ಲಭ್ಯವಿರದ ಪ್ರತಿಯೊಂದು ರೈತರ ಮಾಹಿತಿಯನ್ನು ಕೂಡ ಅಲ್ಲಿ ತೋರಿಸುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದೇ ಲಾಭವನ್ನು ನೀವು ಅಲ್ಲಿ ಪಡ್ಕೋಬೋದು. ಇದು ಇವತ್ತಿನ ರೈತರಿಗೆ ನೀಡುವಂಥ ಗುರುತಿನ ಚೀಟಿಯ ಬಗ್ಗೆ ಉಪಯೋಗ ಪಡೆಯುವಂಥ ವಿಧಾನ ಮತ್ತು ಇದನ್ನು ಸಾರಿ ಇದನ್ನು ಪಡೆಯುವಂಥ ವಿಧಾನವನ್ನು ಮುಂದಿನ ದಿನಮಾನಗಳಲ್ಲಿ ನಾನು ತಿಳಿಸ್ತೀನಿ. ಅದು ಅದು ನಮ್ಮ ಕರ್ನಾಟಕದಲ್ಲಿ ಜಾರಿ ಆದರೆ ಮತ್ತು ಇದರ ಉಪಯೋಗವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಪ್ರತಿಯೊಬ್ಬರು ಕೂಡ ಇದಕ್ಕೆ ಬೇಕಾಗುವಂಥ ದಾಖಲಾತಿಗಳನ್ನು ಸಿದ್ಧವಾಗಿಟ್ಕೊಳ್ರಿ. ಇದಕ್ಕೆ ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಫೋಟೋ ಬೇಕಾಗುತ್ತೆ, ಇಷ್ಟಿದ್ರೆ ಸಾಕು. ಮತ್ತು ಹೊಲದ ಪಹಣಿ, ಹೊಲದ ಉತ್ತಾರ ಇದ್ದರೆ ಸಾಕು. ಈ ಮೂರು ದಾಖಲಾತಿಗಳಿದ್ದರೆ ನೀವು ಸರಳವಾಗಿ ಗುರುತಿನ ಚೀಟಿಯನ್ನು ಪಡ್ಕೋಬಹುದು. ಪ್ರತಿಯೊಬ್ಬರು ಕೂಡ ಎಲ್ಲ ದಾಖಲಾತಿಗಳನ್ನು ಸಿದ್ಧವಾಗಿ ಇಟ್ಕೊಳ್ರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.